ಶಾಸಕ ಹಾಗೂ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲಾಗೆ ಹೇಳ್ತೇನೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕುಷ್ಟಗಿ ತಾಲೂಕಿಗೆ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಯೋಜನೆಯಲ್ಲಿ ನೂರು ಕೋಟಿ ಕೊಟ್ಟಿದ್ದೇವೆ. ಆ ಹಣವನ್ನು ಯಾವ ಅಭಿವೃದ್ಧಿಗೆ ಬಳಸಿಕೊಂಡಿದ್ದಾರೆ ಮೊದಲು ಹೇಳಿ, ಆನಂತರ ಕಾಂಗ್ರೆಸ್ ಪಕ್ಷವನ್ನ ಟೀಕೆ ಮಾಡಲಿ ಅಂತ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಹೇಳಿದರು. ಕುಷ್ಟಗಿ ಪಟ್ಟಣದ ಮಾಜಿ ಶಾಸಕ ಅಮರೇಗೌಡ ಪಾಟೀಲ ಬಯ್ಯಾಪುರ ನಿವಾಸದ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರದಿಂದ ಕುಷ್ಟಗಿ ತಾಲೂಕಿನ ಅಭಿವೃದ್ಧಿಗೆ ಕಾಂಗ್ರೆಸ್ ಸರ್ಕಾರ ಅನುದಾನ ನೀಡಿಲ್ಲ ಅಂತ ಹೇಳ್ತಿರುವ ಶಾಸಕ ದೊಡ್ಡನಗೌಡ ಪಾಟೀಲ ಅವರ ಆರೋಪಕ್ಕೆ ಉತ್ತರ ನೀಡಿದ ಸಚಿವ ಶಿವರಾಜ್ ತಂಗಡಗಿ, ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿನ ಕೊಪ್ಪಳ ಜಿಲ್ಲೆಯಲ್ಲಿ ಕುಷ್ಟಗಿ ತಾಲೂಕು ತೀರಾ ಹಿಂದುಳಿದ ಪ್ರದೇಶವಾದ ತಾಲೂಕು ಎಂದು ಸರ್ಕಾರದಿಂದ ಪರಿಗಣಿಸಲಾಗಿದೆ. ಈ ಒಂದು ಕ್ಷೇತ್ರಕ್ಕೆ ಹೆಚ್ಚು ಅನುದಾನ ಬರ್ತದೆ. ಆದರೆ ಶಾಸಕ ದೊಡ್ಡನಗೌಡ ಪಾಟೀಲ ಯಾಕೆ ಸುಳ್ಳುಗಳನ್ನು ಹೇಳ್ತಾರೆ? ನಮ್ಮ ಸರ್ಕಾರದಿಂದ ಕುಷ್ಟಗಿ ಕ್ಷೇತ್ರದ ಅಭಿವೃದ್ಧಿಗೆ ನೂರು ಕೋಟಿ ಅನುದಾನವನ್ನ ನೀಡಿದ್ದೇವೆ. ಮುಂದಿನ ವರ್ಷ ಇನ್ನೂ ಹೆಚ್ಚು ಅನುದಾನ ಕುಷ್ಟಗಿ ಕ್ಷೇತ್ರಕ್ಕೆ ಬರ್ತದೆ ಅಂದ್ರು. ಆದರೆ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಕಲ್ಯಾಣ ಕರ್ನಾಟಕಕ್ಕೆ ಈ ವರ್ಷ ಐದು ಸಾವಿರ ಕೋಟಿ ಹಣವನ್ನು ಕೊಟ್ಟಿದ್ದೇವೆ. ಅದರಲ್ಲಿ ಅತಿ ಹೆಚ್ಚು ಕುಷ್ಟಗಿ ತಾಲೂಕಿಗೆ ಬರ್ತದೆ, ಮೊದಲು ತಿಳಿದುಕೊಳ್ಳಿ ಅಂತ ಟೀಕಿಸಿದ್ರು. ಇನ್ನು ಬಿಜೆಪಿ ಪಕ್ಷದ ನಾಯಕರು ಬರೀ ಸುಳ್ಳುಗಳನ್ನು ಹೇಳ್ತಾರೆ. ಮುಸ್ಲಿಂ ಸಮುದಾಯದ ಮೀಸಲಾತಿಯನ್ನು ತೆಗಿತೇವೆ ಮತ್ತು ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅಂತ ಹೇಳ್ತಾರೆ. ಆದರೆ ಇದರಿಂದ ಅಸಾಧ್ಯವಾದ ಮಾತು. ಈಗಾಗಲೇ ಹಿಂದುಳಿದ ವರ್ಗದಲ್ಲಿ ಮುಸ್ಲಿಮರು ಬರ್ತಾರೆ. ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ಇದೆ. ಅದನ್ನು ತೆಗೆಯಲು ಯಾರಿಂದಲೂ ಆಗೋದಿಲ್ಲ. ಈ ಹಿಂದೆ ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ಮೀಸಲಾತಿ ತೆಗೆದಾಗ ಮುಸ್ಲಿಂ ಸಮುದಾಯದವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಸುಪ್ರೀಂ ಕೋರ್ಟ್ ಯಥಾಸ್ಥಿತಿ ಕಾಪಾಡುವಂತೆ ಆದೇಶವನ್ನು ಮಾಡಿತ್ತು. ಬಿಜೆಪಿಯವರು ಜನರ ಹಾದಿ ತಪ್ಪಿಸಲು ಏನೆಲ್ಲ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿದ್ದಾರೆ, ಈ ರೀತಿಯಾಗಿ ಭಾಷಣದಲ್ಲಿ ಹೇಳ್ತಾರೆ ಅಂದ್ರೆ ಬಿಜೆಪಿಯವರಿಗೆ ನಾಚಿಕೆ ಆಗಬೇಕು. ವಾಸ್ತವ ಸತ್ಯವನ್ನ ತಿಳಿದುಕೊಳ್ಳದೆ ಮಾತನಾಡ್ತಾರೆ ಅಂದ್ರೆ ಬಿಜೆಪಿ ಪಕ್ಷದವರಿಗೆ ನಾಚಿಕೆ ಆಗಬೇಕು ಅಂದ್ರು. ಆದ್ರೆ ಗ್ಯಾರಂಟಿ ಯೋಜನೆಯಿಂದ ಯಾವುದೇ ಕಾರಣಕ್ಕೂ ನಮ್ಮ ರಾಜ್ಯ ಅಲ್ಲ, ನಮ್ಮ ದೇಶವೂ ಕೂಡ ದಿವಾಳಿ ಆಗೋದಿಲ್ಲ. ಆದ್ರೆ ಒಂದು ಮಾತು, ಬಿಜೆಪಿ ಪಕ್ಷದವರು ಶ್ರೀಮಂತರ ಸಾಲವನ್ನ ಮನ್ನಾ ಮಾಡ್ತಿದ್ದಾರೆ. ಶ್ರೀಮಂತರ ಸಾಲ ಮನ್ನಾದ ಹಣವನ್ನ ನಾವುಗಳು ಈ ದೇಶದ ಜನರಿಗೆ ಕೊಡ್ತಾ ಇದ್ದೇವೆ. ಅದಕ್ಕಾಗಿ ನಾವುಗಳು ಅಭಿವೃದ್ಧಿಯನ್ನ ಮಾಡಿ ಜನರ ಹತ್ತಿರ ಮತವನ್ನ ಕೇಳ್ತೇವೆ. ಬಿಜೆಪಿಯವರು ಯಾವ ಅಭಿವೃದ್ಧಿಯನ್ನ ಮಾಡಿದ್ದಾರೆ ತೋರಿಸ್ಲಿ, ಅಭಿವೃದ್ಧಿಯನ್ನ ಮಾಡಿ ಮತ ಕೇಳಲಿ, ಅದನ್ ಬಿಟ್ಟು ಬರೀ ಸುಳ್ಳುಗಳನ್ನ ಹೇಳೋದನ್ನ ಬಿಟ್ಟು ಬಿಡ್ಲಿ ಅಂದ್ರೆ. ಆದ್ರೆ ಈ ಸಾರಿ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಪ್ರತಿ ಕುಟುಂಬಕ್ಕೆ ಪ್ರತಿ ಒಂದ್ ವರ್ಷ ಒಂದು ಲಕ್ಷ ಹಣವನ್ನ ನೇರವಾಗಿ ಫಲಾನುಭವಿಗಳ ಖಾತೆಗೆ ಹಾಕ್ತೇವೆ. ಅದಕ್ಕಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಕೇಂದ್ರ ನಾಯಕರು ಈ ದೇಶದ ಜನರಿಗೆ ಗ್ಯಾರಂಟಿ ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ. ರೈತರ ಸಾಲ ಮನ್ನಾ, ಪ್ರತಿ ಕುಟುಂಬಕ್ಕೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಸಹಾಯಧನ ಸೇರಿದಂತೆ ಬಡವರ ಪರವಾಗಿ ಅನೇಕ ಯೋಜನೆ ಘೋಷಣೆ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ತುಂಗಭದ್ರಾ ನೀರಾವರಿ ಯೋಜನಾ ಕಾಡಾ ಅಧ್ಯಕ್ಷ ಹಸನಸಾಬ ದೋಟಿಹಾಳ, ಮಾಜಿ ಶಾಸಕ ಬಸವರಾಜ ಹಿಟ್ನಾಳ, ಮಾಜಿ ಶಾಸಕ ಅಮರೇಗೌಡ ಪಾಟೀಲ ಬಯ್ಯಾಪುರ, ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷ ಮೈನುದ್ದೀನ್ ಮುಲ್ಲಾ, ಮಾಲತಿ ನಾಯಕ, ಉಮೇಶ್ ಮಂಗಳೂರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅವಾಗ ಏನು ಮಾಡಿದ್ರು, ಕೆಲವೊಂದಿಷ್ಟು ಮಂದಿ ಸುಪ್ರೀಂ ಕೋರ್ಟಿಗೆ ಹೋದರು. ಸುಪ್ರೀಂ ಕೋರ್ಟ್ನಾಗ ಆದೇಶ ಆಗಿದೆ, ಯಾಸ್ it is ಮುಂದುವರಿಸಬೇಕು ಅಂತಂದು. ನಾವು ಯಾವುದನ್ನು ತೆಗೆದು ಎಡಿಷನಲ್ ಆಗಿ ಮುಸ್ಲಿಮ್ಸ್ ಕೊಡೋಂಥ ಪ್ರಶ್ನೆ ಇಲ್ಲ. ಮೊದಲೇ ಇದ್ದಾರೆ ಅವರು, ಈಗಲ್ಲ, ಬಹಳ ವರ್ಷದಿಂದಲೇ ಇದ್ದಾರೆ. ಸುಮ್ಮ ಜನರಿಗೆ, ಹಿಂದುಳಿದ ವರ್ಗದವರಿಗೆ, ಬೇರೆ ಜನರಿಗೆ ಹಾದಿ ತಪ್ಪಿಸುವಂಥ ಕೆಲಸ, ಸುಳ್ಳು ಹೇಳುವಂಥ ಕೆಲಸ. ಇವತ್ತೇನು ಕೊಟ್ಟಿದ್ದಾರೆ ಅದು ಪೂರ್ಣ ಪ್ರಮಾಣದ ಸುಳ್ಳು, ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಸುಳ್ಳು ಇರುವಂಥ ವಿಚಾರ. ಯಾಕಂದರೆ ಹಿಂದೆ ನಾಲ್ಕು ಪರ್ಸೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಇದ್ದಾರೆ ಮುಸ್ಲಿಮ್ಸ್. ಈಗಲ್ಲ ಇದು ನಾನು ಹೇಳ್ತಾ ಇರೋದು. ಈಗ ಕಾಂಗ್ರೆಸ್ ಬಂದ ಮೇಲೆ ಅವರಿಗೆ ಅಡಿಷನಲ್ ಆಗಿ ಏನು ರಿಸರ್ವೇಷನ್ ಕೊಡುವಂಥದ್ದಲ್ಲ, ಅವ್ರಿಗೆ ಆಲ್ರೆಡಿ ಬ್ಯಾಕ್ವರ್ಡ್ ಹಿಂದುಳಿದ ವರ್ಗದಾಗಿದ್ದಾರೆ. ಅದು ಚಿನ್ನಪ್ಪ ರೆಡ್ಡಿ ಆಯೋಗ ಇಶ್ಯೂ ಇಶ್ಯೂ ಎಲ್ಲ ನಿಮ್ಗೆ ಗೊತ್ತಿರುವ ನರೇಂದ್ರ ಚಿನ್ನಪ್ಪ ರೆಡ್ಡಿ ಆಯೋಗದ್ದು. ಆ ಕಾಲದಿಂದಲೂ ಅವ್ರು ಇದ್ದಿದ್ರೆ ಅದನ್ನು ತೆಗೆದು ಬೇರೆ ಹಂಚಿಕೆಯನ್ನು ಮಾಡಕ್ಕೆ ಮಾಡಕ್ಕೆ ಹೋಗಿದ್ರು ಹಿಂದೆ. ಅದಕ್ಕೆ ಸುಪ್ರೀಂ ಕೋರ್ಟ್ ರಿಸರ್ವೇಷನ್ ಬಗ್ಗೆ ಮಾಡೋದು ಮಾಡಿದ ಮೇಲೆ ತೆಗೆಯೋದು ಅಷ್ಟು ಸರಳ ಅಲ್ಲ. ಈ ಬಿ ಜೆ ಪಿಯವರು ಜನರನ್ನ ಹಾದಿ ತಪ್ಪಿಸೋ ಕೆಲಸ ಮಾಡೋದಕ್ಕೆ ಏನೆಲ್ಲ ಸ್ಟೇಟ್ಮೆಂಟ್ಗಳು ಏನಾಗಿದೆ, ನರೇಂದ್ರ ಮೋದಿ ಅವರಿಗೆ ಸೋಲ್ತೀವಿ ಅಂತ ಭಯ ಸ್ಟಾರ್ಟ್ ಆಗಿದೆ ಈ ದೇಶದಲ್ಲಿ. ಈ ಸತಿ ಅವರ ಅಧಿಕಾರಕ್ಕೆ ಬರೋದು ಅನ್ನೋ ಭಯ ಸ್ಟಾರ್ಟ್ ಆಗಿ ಜನರಿಗೆ ಮತ್ತು ಜಾತಿಗಳ ಮಧ್ಯೆ ಜಗಳ ಹಚ್ಚಕ್ಕೆ ಇಂಥವೆಲ್ಲ ಹೇಳಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಆ ಇಲಾಖೆಗೆ ಸಂಬಂಧಪಟ್ಟ ಮಂತ್ರಿಗಳು ನಾನು. ಸುಮ್ಮ ಜನರ ದಿಕ್ಕು ತಪ್ಪಿಸೋಂಥದ್ದು, ಜನರಿಗೆ ಸುಳ್ಳು ಹೇಳೋಂಥದ್ದು. ಜನರು ಹುಷಾರಿದ್ದಾರೆ. ಅದರೊಳಗೆ ಈ ಕಡೆ ಒಂದಿಷ್ಟು ಕುಂಬಾರು, ಈ ಕಡೆ ಉಪ್ಪಾರು, ಈ ಕಡೆ ಕುರುಬರು, ಮಡಿವಾಳರು, ಕೋಲಿ, ಕಬ್ಬ ಕಬ್ಬಲಿಗರು, ಗಂಗಮತಸ್ಥರು, ಸುಮ್ಮ ಅವ್ರನ್ನ ಅವ್ರನ್ನ ಒಕ್ಕಲೆಬ್ಸಂತ. ಅದಕ್ಕೆ ಇವ್ರು ಯಾರು ಹೇಳಿದ್ರು ಯಾವ ಸಮಾಜದ ಜನರು ಇವ್ರ ಮಾತು ಕೇಳುವಂಥ ಪರಿಸ್ಥಿತಿಗಳು ಇಲ್ಲ. ಒಬ್ಬ ಈ ದೇಶದ ಪ್ರಧಾನಮಂತ್ರಿ ಆಗಿ ಅವ್ರ ಭಾಷಣದಾಗ ಹೇಳ್ತಾರೆ ಅಂದ್ರೆ ನಾಚಿಕೆ ಬರ್ಬೇಕು. ವಾಸ್ತವ ಸತ್ಯನೇ ತಿಳ್ಕೊಳ್ಳಾರ್ದೆ ಮಾತಾಡ್ತಾರಂತಂದ್ರೆ ಇವ್ರು ಯಾವ ರೀತಿ ಈ ದೇಶದ ಪ್ರಧಾನಮಂತ್ರಿಗಳ ಪ್ರಧಾನಮಂತ್ರಿಗಳಾಗಿ ಜನರಿಗೆ ಏನು ಸಂದೇಶ ಕೊಡಕ್ಕೆ ಕೊಟ್ಟಿದ್ದಾರೆ? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇದನ್ನ, ಸಮಬಾಳು ಸಮಪಾಲು ಇದನ್ನ ಇವತ್ತು ಇಲ್ಲ ರೀ. ರಿಸರ್ವೇಷನ್ ಬಗ್ಗೆ ಮಾತಾಡ್ತಾರೆ, ತಿಳ್ಕೊಲಾರ ಮಾತಾಡಿ ಹೋಗ್ಲಿ. ಬಿಜೆಪಿ ನಾಯಕರು ತಿಳ್ಕೊಲಾರ್ದೆ ಏನೇನೋ ಅಡ್ಡ ದಾರಿ ನಡೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾಲ್ಕು ಪರ್ಸೆಂಟ್ ಇದ್ದಿದ್ದು ನಿಮಗೆ ಗೊತ್ತು, ನಿಮಗೆ ಗೊತ್ತಿರ್ಬೋದು. ನಾಲ್ಕು ಪರ್ಸೆಂಟ್ ಈಗಲ್ಲ, ಅಟ್ಲೀಸ್ಟ್ ಅದ್ರ ಬಗ್ಗೆ ಸ್ಟಡಿ ಮಾಡಿದ್ರೆ ಮಾತಾಡಿ. ನೋಡಿ, ನೂರು ನಾನು ಇಲಾಖೆ ಮಂತ್ರಿ, ಈ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲರೂ ಹೊತ್ತಿಗೆ ಎಲ್ಲರೂ ಒಂದೊಂದು ಮನೆ ಕೊಡ್ತಾರೆ. ಮನೆ ಕೊಟ್ಟಿದ್ದೆಲ್ಲ ಆಗುತ್ತೆ. ದೇಶದ ಪ್ರಧಾನಮಂತ್ರಿಗಳು ಮಾತಾಡ್ತಾರಂದ್ರೆ ನನಗೊಂಥರ ಆ, ಇದು ಅನ್ಸುತ್ತೆ. ಮತ್ತೆ ಇವರೆಲ್ಲ ದೇಶದ ಪ್ರಾ- ಭದ್ರತೆ, ದೇಶದ ಆ, ಅಭಿವೃದ್ಧಿ ಅಂತಂತಾರೆ. ಯಾವ ಇದನ್ನ ಹಿಡ್ಕೊಂಡು ಮಾತಾಡ್ತಾರೆ ಬಿಜೆಪಿ ಅವರು? ಅದ್ರ ಬಗ್ಗೆ ಇವತ್ತು ಅಡ್ವರ್ಟೈಸ್ಮೆಂಟ್ ನನಗೆ ನೋಡಿ ನಾಚಿಕೆ ಅನಿಸ್ತದೆ.